ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಯೋಗ master Sandeep MN. SYOGATIPS YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಶೇಷ ಯೋಗಾಭ್ಯಾಸದಲ್ಲಿ ನಾನು ನಿಮಗೆ ಏನನ್ನ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೇನೆ ಅಂದರೆ, ಸಾಕಷ್ಟು ಜನರಿಗೆ ತಲೆನೋವು ಕಾಡ್ತಾ ಇರುತ್ತೆ. ಈ ತಲೆನೋವು ಯಾವ ರೀತಿ ಇರುತ್ತಪ್ಪ ಅಂದರೆ, ಅವರನ್ನು ಯಾವುದೇ ಒಂದು ರೀತಿಯ ಕೆಲಸವನ್ನು ಮಾಡಲಿಕ್ಕೆ ಬಿಡುವುದಿಲ್ಲ, ಅಷ್ಟು ವಿಪರೀತ ತಲೆನೋವು ಇರುತ್ತೆ. ಇದು ಕೇವಲ ತಲೆನೋವು ಆಗಿರುವುದಿಲ್ಲ, ಇದು ಒಂದು ದೈಹಿಕ ಮತ್ತು ಮಾನಸಿಕ ಇಂಬ್ಯಾಲೆನ್ಸ್ ಎನ್ನುವಂಥ ಸೂಚನೆ ಆಗಿರುತ್ತೆ. ಅಂಥ ಜನ ಏನು ಮಾಡ್ತಾರೆ, ಟ್ಯಾಬ್ಲೆಟನ್ನು ತಿಂತಾರೆ, ಅದು ತಾತ್ಕಾಲಿಕವಾಗಿ ಕಡಿಮೆ ಆಗುತ್ತೆ, ಮತ್ತೆ ಮತ್ತೆ ಅದೇ ರೀತಿ ತಲೆನೋವು ಪ್ರಾರಂಭವಾಗುತ್ತೆ. ಹಾಗಿದ್ರೆ ಇದಕ್ಕೆ ವೈಜ್ಞಾನಿಕ ಮತ್ತು ಸಾಮಾನ್ಯ ಕಾರಣಗಳು ಏನು ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದರ ಜೊತೆಗೆ ಇದಕ್ಕೆ ಯೋಗದಲ್ಲಿ ಏನಾದರೂ ಪರಿಹಾರ ಇದೆಯಾ ಎನ್ನುವಂಥದ್ದು ಕ್ವಶನ್ ತುಂಬ ಜನರಿಗೆ ಇರುತ್ತೆ. ಅಂದರೆ ಟ್ಯಾಬ್ಲೆಟನ್ನು ತಗೊಳ್ಳೋದ್ರಿಂದ ತಾತ್ಕಾಲಿಕವಾಗಿ ಹೋಗುತ್ತೆ, ಬಟ್ ಯೋಗವನ್ನು ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಇದು ಕಾಲಕ್ರಮೇಣ ತಲೆನೋವು ಹೋಗುವಂಥದ್ದು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಯೋಗ ಅಭ್ಯಾಸದ ಮೂಲಕ ಯಾವ ರೀತಿ ತಲೆನೋವು ನಿವಾರಣೆ ಮಾಡ್ಕೋಬೇಕೆನ್ನುವಂಥದ್ದನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು SYOGATIPS YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲಿಕ್ಕೆ ನನಗೆ ಸಾಧ್ಯವಾಗ್ತದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಬನ್ನಿ, ಯಾಕೆ ತಡ ಮಾಡೋಣ. ನಾವು ಮೊದಲನೇದಾಗಿ ತಲೆನೋವು ಬರಲಿಕ್ಕೆ ಸಾಮಾನ್ಯ ಕಾರಣಗಳನ್ನು ತಿಳಿದುಕೊಳ್ತಾ ಹೋಗೋಣ. ಮೊದಲನೇದಾಗಿ ನಮಗೆ ಮಾನಸಿಕ ಒತ್ತಡ ಅಂತ ಕರಿತೀವಿ. ಸ್ಟ್ರೆಸ್ ಆಗಿರ್ಬೋದು, ಆಂಗ್ಸೈಟಿ ಆಗಿರ್ಬೋದು, ಈ ರೀತಿ ನಮಗೇನಾಗುತ್ತೆ, ಇಂತಹ ಕಾರಣಗಳಿಂದ ನಮಗೆ ತಲೆನೋವು ಬರಲಿಕ್ಕೆ ಪ್ರಾರಂಭವಾಗುತ್ತೆ. ನಂತರ ನಿದ್ರೆಯ ಕೊರತೆ, ಸರಿಯಾದ ಪ್ರಮಾಣದಲ್ಲಿ ನಿದ್ರೆ ಇಲ್ಲದೆ ಇದ್ದಾಗ ನಮಗೆ ತಲೆನೋವು ಬರಲಿಕ್ಕೆ ಸಾಧ್ಯವಾಗ್ತದೆ. ಅಂದರೆ ಸರಿಯಾದ ಪ್ರಮಾಣ ಹೆಚ್ಚು ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಆ ವ್ಯಕ್ತಿಯ ದೇಹಕ್ಕೆ ತಕ್ಕಂತೆ, ಆತನ ಆರೋಗ್ಯದ ತಕ್ಕಂತೆ ನಿದ್ರೆಯು ಸರಿಯಾದ ಪ್ರಮಾಣದಲ್ಲಿ ಆಗದೇ ಇದ್ದಾಗ ತಲೆನೋವು ಪ್ರಾರಂಭವಾಗ್ತದೆ. ನಂತರ ತಪ್ಪಾದ ಆಹಾರ ಪದ್ಧತಿ ಆಗಿರ್ಬೋದು ಅಥವಾ ಹಸಿವಿನಿಂದ ನಮಗೆ ತಲೆನೋವು ಬರಲಿಕ್ಕೆ ಸಾಧ್ಯವಾಗ್ತದೆ. ಅಂದರೆ ಸರಿಯಾದ ಸಮಯಕ್ಕೆ ನಾವು ಊಟವನ್ನು ಮಾಡದೇ ಇದ್ದಾಗ ಅಥವಾ ತಪ್ಪಾದಂಥ ಆಹಾರ ಪದ್ಧತಿ. ಏನು ತಪ್ಪು ಆಹಾರ ಪದ್ಧತಿ ಅಂದರೆ, ನಾವು ಕರಿರ್ತಕ್ಕಂಥ ತಿಂಡಿಗಳನ್ನು ತಿಂತೀವಿ, ನಂತರ oily food, junk food, fast food, ಈ ರೀತಿ ನಾವು ಆಹಾರವನ್ನು ತಿಂತಾ ಹೋದಾಗ ನಮಗೆ ತಲೆನೋವು ಬರಲಿಕ್ಕೆ. ನಂತರ ವಾತಾವರಣದಿಂದ ಸಹ ನಮಗೆ ಏನಾಗ್ಬೋದು, ಈ ತಲೆನೋವು ಬರಲಿಕ್ಕೆ ಸಾಧ್ಯವಾಗ್ಬೋದು. ಅಂದರೆ ಅತಿಯಾದ ಬಿಸಿಲಾಗಿರ್ಬೋದು ಅಥವಾ ಅತಿಯಾದ ಬೆಳಕು, ಇಂಥ ಕಾರಣಗಳಿಂದ ತಲೆನೋವು ಬರಲಿಕ್ಕೆ ಸಾಧ್ಯವಾಗ್ತದೆ. ನಂತರ ಅತಿಯಾಗಿ ಮೊಬೈಲನ್ನು ಬಳಕೆ ಮಾಡೋದ್ರಿಂದ ಅಥವಾ ಅತಿಯಾಗಿ ಕಂಪ್ಯೂಟರ್ನ ಬಳಕೆ ಮಾಡೋದ್ರಿಂದ ಆ ಒಂದು ಡಿವೈಸ್ನಿಂದ ನಮಗೆ ತಲೆನೋವು ಬರಲಿಕ್ಕೆ ಸಾಧ್ಯವಾಗ್ತದೆ. ನಂತರ ವೈಜ್ಞಾನಿಕ ಕಾರಣಗಳನ್ನು ನೋಡುವುದಾದರೆ, ಮೊದಲಿಗೆ ಆ ರಕ್ತನಾಳಗಳ ವ್ಯತ್ಯಾಸದಿಂದ ನಮಗೆ ನೋವಿನ ಸಂದೇಶ ಉಂಟಾಗ್ಬೋದು, ಅಥವಾ ಹಾರ್ಮೋನ್ ಸರಿಯಾಗಿ ಕಾರ್ಯವನ್ನು ನಿರ್ವಹಿಸದೇ ಇದ್ದಾಗ ಈ ರೀತಿ ನೋವಿನ ಸಂದೇಶವು ನಮಗೆ ಉಂಟಾಗ್ಬೋದು. ಅಥವಾ ನಮ್ಮ ಬ್ರೈನಿಗೆ ಸರಿಯಾದ ಪ್ರಮಾಣದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗದೇ ಇದ್ದಾಗ ನಮಗೆ ತಲೆನೋವು ಬರಲಿಕ್ಕೆ ಸಾಧ್ಯವಾಗ್ತದೆ. ಹಾಗಿದ್ರೆ ಈ ಎಲ್ಲ ತೊಂದರೆಗಳಿಗೂ ಪರಿಹಾರವಿಲ್ವಾ ಅನ್ನೋದಾದರೆ ಎಸ್, ಪರಿಹಾರ ಇದೆ. ಯೋಗದಲ್ಲಿ ನಾನು ನಿಮಗೆ ಖಂಡಿತವಾಗಿ ಪರಿಹಾರನ ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ನಾವು ಈಗ ಯಾವ ರೀತಿಯ ಅಭ್ಯಾಸವನ್ನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ, ಅದೇ ರೀತಿ ನೀವು ಪ್ರತಿನಿತ್ಯ ಯೋಗ ಅಭ್ಯಾಸವನ್ನು ಮಾಡಿದ್ದೇ ಆದರೆ ನಿಮಗೆ ಖಂಡಿತವಾಗಿಯೂ ತಲೆನೋವಿಗೆ ಪರಿಹಾರವಾಗಿ ಸಿಕ್ಕೇ ಸಿಗುತ್ತದೆ ಅಂತ ಹೇಳ್ತಾ ಈಗ ಕೆಲವೊಂದಿಷ್ಟು ಆಸನ ಮತ್ತು ಪ್ರಾಣಾಯಾಮನ ಅಭ್ಯಾಸ ಮಾಡೋಣ. ಎಸ್, ಮೊದಲಿಗೆ ಈ ರೀತಿ ವಜ್ರಾಸನ ಸ್ಥಿತಿಯಲ್ಲಿ ಕುಳಿತುಕೊಳ್ಳಬೇಕು. ಅಂದರೆ ಎರಡು ಕಾಲುಗಳನ್ನು ಕೆಳಗೆ ಮಡಿಚಿ ಎರಡು ಹಿಮ್ಮಡಿಯ ಮೇಲೆ ಪೃಷ್ಠಭಾಗವನ್ನು ತಾಗಿಸಿ ಕೂಡುವಂಥದ್ದು, ಇದು ವಜ್ರಾಸನ. ಈ ವಜ್ರಾಸನದಲ್ಲಿ ಕುಳಿತ ನಂತರ ನಿಧಾನವಾಗಿ ಉಸಿರನ್ನ ತೆಗೆದುಕೊಳ್ಳುತ್ತಾ ಎರಡು ಕೈಗಳನ್ನ ಮೇಲೆ ಎತ್ತಬೇಕು. ಎರಡು ಕೈಗಳನ್ನ ಮೇಲೆ ಎತ್ತಿ ಮೊಣಕಾಲನ್ನ ಸ್ವಲ್ಪ ಅಗಲಿಸಿ ನಂತರ ಉಸಿರನ್ನ ಹೊರ ಹಾಕ್ತಾ ಮುಂದಕ್ಕೆ ಬೆಂಡಾಗುವಂಥದ್ದು. ಎಷ್ಟರ ಮಟ್ಟಿಗೆ ಅಂದ್ರೆ ನಿಮ್ಮ ಹಣೆಯ ಭಾಗವು ನೆಲಕ್ಕೆ ತಾಗಿರಬೇಕು, ಅಷ್ಟರ ಮಟ್ಟಿಗೆ ನಾವೇನ್ ಮಾಡಬೇಕು, ಮುಂದಕ್ಕೆ ಬೆಂಡಾಗುವಂಥದ್ದು. ನಂತರ ಆಸನಕ್ಕೆ ಹೋದ ಮೇಲೆ 5 ಬಾರಿ ಉಸಿರಾಟ ಪ್ರಕ್ರಿಯೆಯನ್ನ ಮಾಡುವಂಥದ್ದು. 5 ಬಾರಿ ದೀರ್ಘವಾಗಿ ಉಸಿರಾಟ ಪ್ರಕ್ರಿಯೆಯನ್ನು ಮಾಡಿದ ನಂತರ ಉಸಿರನ್ನ ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಮೇಲೆ ಬರಬೇಕು. ಎಸ್, ಹಾಗೆ ಉಸಿರನ್ನ ಹೊರಹಾಕ್ತಾ ಎರಡು ಕೈಗಳನ್ನು ಕೆಳಗೆ ಬಿಡಿ. ನಂತರ ಮುಂದಿನ ಆಸನ ಅಧೋಮುಖ ಶ್ವಾನಾಸನ. ಎಸ್, ಎರಡು ಕೈಗಳನ್ನು ಮುಂದೆ ಇಟ್ಟು ಉಸಿರನ್ನ ಹೊರ ಹಾಕ್ತಾ ನಿಮ್ಮ ಕಾಲುಗಳನ್ನು ನೇರ ಮಾಡಿ ನಿಮ್ಮ ಸೊಂಟದ ಭಾಗವನ್ನು ಮೇಲೆ ಎತ್ತಿ. ಎಸ್, ನಂತರ ಕತ್ತಿನ ಭಾಗ. ಎಸ್, 5 ಬಾರಿ ಉಸಿರಾಟದ ನಂತರ ಮತ್ತೆ ನಿಧಾನವಾಗಿ ಕೆಳಗೆ ಬನ್ನಿ. ಈ ಎರಡು ಆಸನವನ್ನು ನೀವು ಕನಿಷ್ಠ ಒಂದು 30 ಸೆಕೆಂಡ್ಗಳ ಕಾಲ ಹೋಲ್ಡ್ ಮಾಡಿ ಅದರಲ್ಲಿ ಒಂದು 5 ಬಾರಿ ಉಸಿರಾಟವನ್ನು ಮಾಡಬೇಕು. ಆವಾಗ ನಮಗೇನಾಗುತ್ತೆ, ಈ ಭಾಗಕ್ಕೆ ಸರಿಯಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗುವಂಥದ್ದು. ನಂತರ ನಾಡಿ ಶೋಧನ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡುವಂಥದ್ದು. ನಿಮಗೆ ಸಾಧ್ಯವಾದರೆ ಪದ್ಮಾಸನದಲ್ಲಿ ಕುಳಿತುಕೊಳ್ಳಿ ಅಥವಾ ಸುಖಾಸನದಲ್ಲಿ ಕುಳಿತುಕೊಳ್ಳಿ. ಎಸ್, ನಾಡಿ ಶೋಧನ ಪ್ರಾಣಾಯಾಮವನ್ನು ಅಭ್ಯಾಸವನ್ನು ಯಾವ ರೀತಿ ಮಾಡಬೇಕೆನ್ನುವುದನ್ನು ನೋಡಿ. ನಮ್ಮ ಎಡ ಹಸ್ತವನ್ನು ಚಿನ್ಮುದ್ರೆಯಲ್ಲಿ ಇಟ್ಟು ನಂತರ ಬಲ ಹಸ್ತವನ್ನು ನಾಸಿಕಾಗ್ರ ಮುದ್ರೆಯಲ್ಲಿ ಇಡುವಂಥದ್ದು. ನಮ್ಮ ಇಂಡೆಕ್ಸ್ ಫಿಂಗರ್ ಮತ್ತು ಮಿಡಲ್ ಫಿಂಗರನ್ನು ಫೋಲ್ಡ್ ಮಾಡಿ ಈ ತಂಬಿನ ಕೆಳಭಾಗದಲ್ಲಿ ಸ್ಪರ್ಶ ಮಾಡಬೇಕು. ನಂತರ ರಿಂಗ್ ಫಿಂಗರ್ ಮತ್ತು ಲಿಟಲ್ ಫಿಂಗರನ್ನು ಮೇಲೆ ಸ್ಟ್ರೇಟ್ ಮಾಡಬೇಕು. ಅದೇ ರೀತಿ ತಂಬ್ ಫಿಂಗರು ಸಹ ಏನಾಗಿರಬೇಕು, ಸ್ಟ್ರೇಟ್ ಆಗಿರಬೇಕು. ನಂತರ ನಾವು ಎಡ ನಾಸಿಕದಿಂದ ಏನು ಮಾಡಬೇಕು, ಉಸಿರನ್ನು ತೆಗೆದುಕೊಳ್ಬೇಕು. ಯಾವ ರೀತಿ, ರೈಟ್ ಫಿಂಗರಿಂದ ರೈಟ್ ನಾಸ್ಟ್ರಲ್ನ ಕ್ಲೋಸ್ ಮಾಡಿ ನಂತರ ಲೆಫ್ಟ್ ನಾಸ್ಟ್ರಲಿಂದ ಇನ್ಹೇಲ್ ಮಾಡಬೇಕು.
ನಂತರ ಲೆಫ್ಟ್ ನಾಸ್ಟ್ರಿಲ್ನ ಕ್ಲೋಸ್ ಮಾಡಿ ರೈಟ್ ನಾಸ್ಟ್ರಿಲಿಂದ ಉಸಿರನ್ನು ಹೊರ ಹಾಕುವಂಥದ್ದು. ನಂತರ ಅದೇ ರೀತಿ ರೈಟ್ ನಾಸ್ಟ್ರಿಲಿಂದ ಉಸಿರನ್ನು ತೆಗೆದುಕೊಂಡು ರೈಟ್ ನಾಸ್ಟ್ರಿಲ್ನ ಕ್ಲೋಸ್ ಮಾಡಿ ಲೆಫ್ಟ್ ನಾಸ್ಟ್ರಿಲಿಂದ ಉಸಿರನ್ನು ಹೊರ ಹಾಕಿ. ಈ ಪ್ರಕ್ರಿಯೆಯನ್ನು ಒಂದು 5 ಬಾರಿ ಮಾಡಬೇಕು. ಎಸ್, ಈ ರೀತಿ ನಾವು ನಾಡಿ ಶೋಧನ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡುವಂಥದ್ದು. ನೋಡಿ, ಇನ್ನೊಂದು ಬಾರಿ ಹೇಳ್ಕೊಡ್ತೇನೆ, ಇನ್ನೊಂದು ಬಾರಿ ಗಮನಿಸಿ. ಎಡ ಹಸ್ತವನ್ನ ಚಿನ್ ಮುದ್ರೆಯಲ್ಲಿಟ್ಟು ಬಲ ಹಸ್ತವನ್ನ ನಾಸಿಕಾಗ್ರ ಮುದ್ರೆಯಲ್ಲಿಟ್ಟು ಇಂಡೆಕ್ಸ್ ಫಿಂಗರ್ ಮತ್ತು ಮಿಡಲ್ ಫಿಂಗರ್ನ ಫೋಲ್ಡ್ ಮಾಡಿ ತಂಬಿನ ಕೆಳಭಾಗದಲ್ಲಿ ಸ್ಪರ್ಶ ಮಾಡಿ, ನಂತರ ರೈಟ್ ನಾಸ್ಟ್ರಿಲನ್ನು ರೈಟ್ ತಂಬ್ ಫಿಂಗರಿಂದ ಲಾಕ್ ಮಾಡಿ, ನಂತರ ಲೆಫ್ಟ್ ನಾಸ್ಟ್ರಿಲಿಂದ ಉಸಿರನ್ನ ತೆಗೆದುಕೊಂಡು ನಂತರ ರಿಂಗ್ ಫಿಂಗರಿಂದ ಲೆಫ್ಟ್ ನಾಸ್ಟ್ರಿಲ್ನ ಕ್ಲೋಸ್ ಮಾಡಿ, ನಂತರ ರೈಟ್ ನಾಸ್ಟ್ರಿಲಿಂದ ಉಸಿರನ್ನ ಹೊರ ಹಾಕುವಂಥದ್ದು. ಅದೇ ರೀತಿ ಮತ್ತೆ ರೈಟ್ ನಾಸ್ಟ್ರಿಲಿಂದ ಉಸಿರನ್ನ ತೆಗೆದುಕೊಂಡು ಥಂಬ್ ಫಿಂಗರಿಂದ ರೈಟ್ ನಾಸ್ಟ್ರಿಲ್ನ ಕ್ಲೋಸ್ ಮಾಡಿ, ನಂತರ ಲೆಫ್ಟ್ ನಾಸ್ಟ್ರಿಲಿಂದ ಉಸಿರನ್ನ ಹೊರ ಹಾಕುವಂಥದ್ದು. ಇದೇ ರೀತಿ ನಾವು ಪ್ರಕ್ರಿಯೆಯನ್ನು ಮಾಡಬೇಕು. ಕೊನೆಯದಾಗಿ ನಾವು ಲೆಫ್ಟ್ ನಾಸ್ಟ್ರಿಲಿಂದ ಉಸಿರನ್ನ ಹೊರ ಹಾಕಿ ಪ್ರಾಣಾಯಾಮವನ್ನು ಎಂಡ್ ಮಾಡುವಂಥದ್ದು. ಎಸ್, ಇದು ನಾಡಿ ಶೋಧನ ಪ್ರಾಣಾಯಾಮ. ನಂತರ ಎರಡನೇ ಪ್ರಾಣಾಯಾಮ ಭ್ರಾಮರಿ ಪ್ರಾಣಾಯಾಮ. ಭ್ರಾಮರಿ ಪ್ರಾಣಾಯಾಮವನ್ನು ಷಣ್ಮುಖಿ ಮುದ್ರೆಯನ್ನು ಬಳಕೆ ಮಾಡಿ ಮಾಡಬಹುದು ಅಥವಾ ನಾರ್ಮಲ್ ಆಗಿ ಹಾಗೇನೆ ಮಾಡಬಹುದು. ನಾನು ನಿಮಗೆ ನಾರ್ಮಲ್ ಆಗಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ಮೊದಲಿಗೆ ನಮ್ಮ ಇಂಡೆಕ್ಸ್ ಫಿಂಗರ್ಗಳಿಂದ ನಮ್ಮ ಕಿವಿಯನ್ನು ಕ್ಲೋಸ್ ಮಾಡ್ತಾ ಉಸಿರನ್ನು ತೆಗೆದುಕೊಳ್ಬೇಕು. ಎಸ್, ನಂತರ ಉಸಿರನ್ನು ತೆಗೆದುಕೊಂಡ ಮೇಲೆ ಉಸಿರನ್ನು ಹೊರ ಹಾಕುವಾಗ ದುಂಬಿ ಆಕಾರವಾಗಿ ಗಂಟಲಿನ ಭಾಗದಲ್ಲಿ ಸೌಂಡನ್ನು ಪ್ರೊಡ್ಯೂಸ್ ಮಾಡುವಂಥದ್ದು. ಈ ರೀತಿ. ಈ ರೀತಿ ಒಂದು 5 ಬಾರಿ ಅಭ್ಯಾಸವನ್ನು ಮಾಡುವಂಥದ್ದು. ಉಸಿರನ್ನು ತೆಗೆದುಕೊಳ್ಳುವಾಗ ನಮ್ಮ ಇಂಡೆಕ್ಸ್ ಫಿಂಗರನ್ನು ಕಿವಿಗಳನ್ನು ಸಂಪೂರ್ಣವಾಗಿ ಕ್ಲೋಸ್ ಮಾಡಿ, ನಂತರ ಉಸಿರನ್ನು ಹೊರ ಹಾಕುವಾಗ ದುಂಬಿ ಆಕಾರವಾಗಿ ಉಸಿರನ್ನು ಹೊರ ಹಾಕುವುದರ ಮೂಲಕ ಸೌಂಡನ್ನು ಪ್ರೊಡ್ಯೂಸ್ ಮಾಡುವಂಥದ್ದು. ಎಸ್, ಈ ರೀತಿ ಭ್ರಾಮರಿ ಪ್ರಾಣಾಯಾಮ. ನಂತರ ಒಂದು 5 ನಿಮಿಷಗಳ ಕಾಲ ಧ್ಯಾನವನ್ನು ಅಭ್ಯಾಸ ಮಾಡಿ. ಯಾವ ರೀತಿ ಧ್ಯಾನ ಅಂದರೆ ಏನಿಲ್ಲ, ಸಿಂಪಲ್ ಆಗಿ ನೀವು ಸಿದ್ಧಾಸನ ಅಥವಾ ಸುಖಾಸನ ಅಥವಾ ಪದ್ಮಾಸನ ಯಾವುದಾರ ಒಂದು ಮೆಡಿಟೇಟಿವ್ ಆಸನದಲ್ಲಿ ಕುಳಿತುಕೊಂಡು ಎರಡು ಹಸ್ತಗಳನ್ನು ಚಿನ್ಮುದ್ರೆಯಲ್ಲಿಡಿ. ನಂತರ ಕಣ್ಣುಗಳನ್ನು ಮುಚ್ಚಿ ಬೆನ್ನು ಕತ್ತು ನೇರವಾಗಿರಲಿ.
ಸಂಪೂರ್ಣವಾಗಿ ಗಮನವನ್ನು ಉಸಿರಾಟದ ಮೇಲೆ ಇರಬೇಕು. ಉಸಿರಾಟ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಗಮನಿಸಬೇಕು. ಆ ಉಸಿರಾಟದ ಉಬ್ಬರವಿಳಿತವನ್ನು ಗಮನಿಸಬೇಕು. ನೀವು ಉಸಿರಾಟದ ಮೇಲೆ ಗಮನ ಹರಿಸುವುದರ ಮೂಲಕ ಧ್ಯಾನವನ್ನು ಅಭ್ಯಾಸ ಮಾಡಿ. ಈ ರೀತಿ ಒಂದು 5 ನಿಮಿಷ ಅಥವಾ 5ರಿಂದ 10 ನಿಮಿಷ, 10ರಿಂದ 15 ನಿಮಿಷ ಕುಳಿತುಕೊಳ್ಳುವಂಥ ಅಭ್ಯಾಸವನ್ನು ಮಾಡಿ. ನಂತರದಾಗಿ ಶವಾಸನವನ್ನು ಕಂಪ್ಲೀಟ್ ಆಗಿ ಮಾಡುವಂಥದ್ದು. ಈ ರೀತಿ ಕುಳಿತುಕೊಂಡು ನಂತರ ಹಂತ ಹಂತವಾಗಿ ಕೆಳಗೆ ಹೋಗಿ ಬೆನ್ನಿನ ಮೇಲೆ ಮಲಗುವಂಥದ್ದು. ಹಾಗೆ ಎರಡು ಕಾಲುಗಳ ಮಧ್ಯೆ ಸ್ವಲ್ಪ ಅಂತರವಿರಲಿ, ಎರಡು ಹಸ್ತಗಳು ಮೇಲ್ಮುಖವಾಗಿರಲಿ, ಕತ್ತನ್ನು ಮೇಲ್ಮುಖವಾಗಿ ಮಾಡಿ. ಇದರಲ್ಲೂ ಸಹ ಅಷ್ಟೇ ಸಂಪೂರ್ಣವಾಗಿ ದೇಹವನ್ನು ಸಡಿಲಗೊಳಿಸಿ, ಯಾವುದೇ ದೇಹದಲ್ಲಿ ಯಾವುದೇ ರೀತಿಯ ಭಾರವಿರಬಾರದು. ಸಂಪೂರ್ಣವಾಗಿ ದೇಹದ ಭಾರವನ್ನು ನೆಲದ ಮೇಲೆ ಹಾಕಿ ನಂತರ ಉಸಿರಾಟದ ಮೇಲೆ ಗಮನವನ್ನು ಕೊಡಿ. ಈ ರೀತಿ ಒಂದು 10 ನಿಮಿಷ ಅಭ್ಯಾಸ ಮಾಡಿ. ಅದೇ ರೀತಿ 10 ನಿಮಿಷ ಅಭ್ಯಾಸದ ನಂತರ ನಿಧಾನವಾಗಿ ಬಲಗೈಯನ್ನು ಮೇಲೆ ಚಾಚುತ್ತಾ ಬಲಗಡೆಗೆ ತಿರುಗುತ್ತಾ ನಿಧಾನವಾಗಿ ಮೇಲೆ ಬಂದು ಕುಳಿತುಕೊಳ್ಳುವಂಥದ್ದು. ಎರಡು ಕೈಗಳನ್ನು ಘರ್ಷಣೆ ಮಾಡಿ ನಿಧಾನವಾಗಿ ಕಣ್ಣಿಗೆ ತಾಕಿಸುತ್ತಾ ಹಸ್ತಗಳನ್ನು ನೋಡ್ತಾ ನಿಧಾನವಾಗಿ ಕಣ್ಣುಗಳನ್ನು ತೆರೆಯಿರಿ. ಈ ರೀತಿ ಅಭ್ಯಾಸ ಮಾಡೋದ್ರಿಂದ ನಮಗೆ ವೈಜ್ಞಾನಿಕವಾಗಿ ಏನೆಲ್ಲ ಲಾಭಗಳಿದೆ ಅಂದರೆ ಸ್ಟ್ರೆಸ್ ಹಾರ್ಮೋನ್ಸ್ ಕಡಿಮೆ ಆಗುತ್ತದೆ, ನಂತರ ಬ್ರೈನಿಗೆ ಫ್ರೆಶ್ ಬ್ಲಡ್ ಸರ್ಕ್ಯುಲೇಷನ್ ಆಗುವಂಥದ್ದು, ನಂತರ ನರ್ವಸ್ ಸಿಸ್ಟಮ್ ಆಕ್ಟಿವ್ ಆಗುವಂಥದ್ದು, ಈ ರೀತಿ ಹಲವಾರು ನಮಗೆ ವೈಜ್ಞಾನಿಕ ಕಾರಣಗಳು ಇವೆ. ಹಾಗಾಗಿ ಇವತ್ತಿನ ಯೋಗಾಭ್ಯಾಸದಲ್ಲಿ ನಾನು ನಿಮಗೆ ಏನನ್ನು ತಿಳಿಸ್ಕೊಟ್ಟಿದ್ದೇನೆ ಅದನ್ನು ನೀವು ಸರಿಯಾಗಿ ಅಭ್ಯಾಸ ಮಾಡಿದ್ದೇ ಆದರೆ ನಿಮಗೆ ತಲೆನೋವು ಖಂಡಿತವಾಗಿ ಹೋಗುತ್ತದೆ ಅಂತ ಹೇಳ್ತಾ ಇವತ್ತಿನ ಯೋಗಾಭ್ಯಾಸವನ್ನು ಯಾರು ವೀಕ್ಷಿಸಿದ್ದೀರೋ ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
SYOGATIPS YouTube ವಾಹಿನಿಯನ್ನು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ.